ಲಿಂಗಸಗೂರು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕೆಲ ಆಯುಷ್ ಹಾಗೂ ಆಯುರ್ವೇದ ವೈದ್ಯರುಗಳು ಕಾನೂನಿಗೆ ವಿರುದ್ಧವಾಗಿ ಅಲೋಪತಿ ಔಷಧಿ ಮತ್ತು ಹೈಡೋಸ್ ಇಂಜೆಕ್ಷನ್ ನೀಡುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದ್ದು, ಈ ಕುರಿತು ಕ್ರಮ ಕೈಗೊಳ್ಳಬೇಕೆಂದು ಜಯಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ಲಿಂಗಸಗೂರು ವತಿಯಿಂದ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಹಟ್ಟಿ, ಮುದುಗಲ್ ಹಾಗೂ ಲಿಂಗಸಗೂರು ಪಟ್ಟಣಗಳಲ್ಲಿ ಕೆಲವು ಬಿಎಎಂಎಸ್ ಹಾಗೂ ಬಿಎಚ್ಎಂಎಸ್ ವೈದ್ಯರುಗಳು ತಮ್ಮ ವೃತ್ತಿಗೆ ಸಂಬಂಧಿಸಿದಂತೆ ಅಲೋಪತಿ ಚಿಕಿತ್ಸೆ ನೀಡುತ್ತಿದ್ದು, ಕೆಪಿಎಂಇ ಕಾಯ್ದೆಯಡಿ ಉಲ್ಲಂಘಿಸಿ ನೋಂದಣಿ ಅಲ್ಲದೆ ಕ್ಲಿನಿಕ್ಗಳನ್ನು ತೆರೆಯಲಾಗಿದೆ. ಅಲ್ಲದೆ ಕೆಲ ಆಸ್ಪತ್ರೆಗಳಲ್ಲಿ 2ರಿಂದ 4 ಬೆಡ್ಗಳವರೆಗೆ ವ್ಯವಸ್ಥೆ ಮಾಡಿಕೊಂಡು ಅಕ್ರಮವಾಗಿ ರೋಗಿಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದು ಮನವಿಯಲ್ಲಿ ಆರೋಪಿಸಲಾಗಿದೆ.
ಆಯ್ತು ಸರ್, ಈಗ ಟೋಟಲಿ ನಾನು ಸರ್ ಟೋಟಲಿ ಸರ್ ಲಿಂಗಸೂರು ತಾಲೂಕಿನೊಳಗೆ ಸರ್ ಎಷ್ಟು ಹಾಸ್ಪಿಟ್ಲ್ಗಳಿದಾವಲ್ಲ ಸರ್, ಅಷ್ಟು ಹಾಸ್ಪಿಟಲ್ ವಿಡಿಯೋ ಮಾಡೀವಿ ಸರ್. ನೀವು ಯಾರ್ಯಾರ ಮ್ಯಾಗ ಎಫ್ ಆರ್ ಮಾಡಿರಿ ಅಂತ ನಾಳೆ ತೋರಿಸಿ ಸರ್, ನಾಳೆ ಬರ್ತೀವಿ ಸರ್. ಓಕೆ.
ಈ ಹಿನ್ನೆಲೆಯಲ್ಲಿ ತಾಲೂಕಿನಲ್ಲಿ ಅಕ್ರಮವಾಗಿ ಅಲೋಪತಿಕ್ ಚಿಕಿತ್ಸೆ ನೀಡುತ್ತಿರುವ ವೈದ್ಯರ ವಿರುದ್ಧ ಕೂಡಲೇ ಪರಿಶೀಲನೆ ನಡೆಸಿ ಕಠಿಣ ಕ್ರಮ ಕೈಗೊಳ್ಳಬೇಕು. 3 ದಿನಗಳೊಳಗೆ ಕ್ರಮ ಕೈಗೊಳ್ಳದಿದ್ದಲ್ಲಿ ತಾಲೂಕು ಆರೋಗ್ಯಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಜಯ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ನೀಡಿದೆ. ಈ ಸಂದರ್ಭದಲ್ಲಿ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಹನುಮಂತನಾಯಕ, ಪ್ರಕಾಶ್ ಕುರಿ, ನಿಂಗಪ್ಪ, ರಾಮಲೂಟಿ, ಅದಪ್ಪ ಗುರುಗುಂಟ್, ಮಲ್ಲೇಶ್, ಮೋಹಿನ್, ಶಿವರೆಡ್ಡಿ, ನಿಂಗರಾಜ, ಅಮರೇಗೌಡ, ಮಂಜುನಾಥ್, ಅದಪ್ಪ, ಶಿವರಾಜನಾಯಕ ಸೇರಿದಂತೆ ಉಪಸ್ಥಿತರಿದ್ದರು.
ಸರ್ಕಾರ ಆದೇಶ ಇದೆ ಸರ್. ಅವ್ರು ಆಯುರ್ವೇದಿಕ್ ಹಾಸ್ಪಿಟಲ್ಗಳು ಅವೆಲ್ಲ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ಬೇಕು ಅವರೆಲ್ಲ. ಓಪನ್ ಆಗಿ ಎಲ್ಲ ಕಡೆ ಏನ್ರಿ ಬೆಡ್ಗಳು ಹಾಕಿರಿ ಸರ್. ಹಾಸ್ಪಿಟಲ್ ಸರ್, ನೀವು ನಿಮ್ಮ ಹಾಸ್ಪಿಟಲ್ ಒಳಗೆ MD doctor ಅದಾರ್ರಿ, MBBS ಮುಗಿಸಿದವ್ರು ಇದಾರ. ಅಲ್ಲಿ ಬರ್ತಕ್ಕಂಥ ರೋಗಿಗಳಿಂದ ಎಷ್ಟು ಹಣಗಳು ಕೀಳಕುಂತಾರೆ ಸರ್. ಇಲ್ಲಿ ಫ್ರೀ ಟ್ರೀಟ್ಮೆಂಟ್ ಜನ ಇಲ್ಲಿ ಬರಕ್ ಅವ್ರು ಬಿಡವಲ್ರು ಸರ್. ಅವ್ರಿಗೆ ಚೆನ್ನಾಗಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿ ಜನರು ಮಾಯ ಮಾಡಕುಂತಾರೆ ಸರ್. ಅವ್ರು
ಏನ್ SLC 7ನೇ ಕ್ಲಾಸ್ ಪಾಸ್ ಅದ. ಯಾವ
ಆಪರೇಷನ್ ಮಾಡ್ತಾರೆ ಸರ್. ಏನ್ರಿ ಆಯುರ್ವೇದ ಡಾಕ್ಟರ್ಗಳು ಆಪರೇಷನ್ ಮಾಡ್ತಾರೆ ಅಂತಂದ್ರೆ
ಒಂದೊಂದ್ ಬಂಗಾಲಿ ಒಬ್ಬ ಏನಂತ ಗೊತ್ತ್ರಿ? PH consent ಕೊಡ್ತೇನೆ ನೇರವಾಗಿ.
ಎಲ್ಲ ವಿಡಿಯೋಗಳಿದಾವೆ ಸರ್ ಅವೆಲ್ಲ ನಾವು
ಸಾಕ್ಷಿ ಅಂತ.
ಒಂದು ರಿಸಿಪ್ಟ್ ಕೊಡ್ರಿ ಸರ್. ಇಲ್ಲ ಇಲ್ಲ ಸರ್, ರಿಸಿಪ್ಟ್ ಕೊಡ್ರಿ. ಹಂಗಲ್ಲ ಸರ್, ರಿಸಿಪ್ಟ್ ಕೊಡ್ಬೇಕು.